Hello guys, welcome or welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ಬಂದು ನಂಗೆ ಸಾಡೇಸಾತಿದೆ ಅಂತ ಹೇಳಿದ್ರು. ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಕೆಲವೊಂದು ಪೂಜೆಗಳನ್ನ ಮಾಡ್ಲಿಕ್ಕೆ ಹೇಳಿದ್ರು. ಯಾವ ರೀತಿ ನಾನು ಪೂಜೆ ಮಾಡಿದ್ದೆ ಅಂತ ಹೇಳೋ ಮುಂಚೆ ಸಾಡೇಸಾತ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸಾಡೇಸಾತ್ ಅಂದ್ರೆ ಶನಿ ದೇವರು ಏಳೂವರೆ ವರ್ಷಗಳ ಕಾಲ ನಮ್ಮ ಒಂದು ರಾಶಿಯಲ್ಲಿ ಅಧಿಪತಿಯಾಗಿರ್ತಾನೆ. ಆ ಅಧಿಪತಿಯಾಗಿರೋ ಕಾರಣದಿಂದ ನಮ್ಗೆ ಕೆಲವೊಂದು ಸಮಸ್ಯೆನ ಅನುಭವಿಸ್ತಾ ಇರ್ತೀವಿ. ಯಾವ ರೀತಿ ಅಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆ ಆಗಿರ್ಬಹುದು, ಕೆಲಸದಲ್ಲಿ ಸಮಸ್ಯೆಗಳಾಗಿರ್ಬೋದು, ಹೀಗೆ ನಾನಾ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ. ಆದ್ರಿಂದ ನನ್ಗೂ ಕೂಡ ಈ ಅನುಭವಗಳಾಗಿದೆ. ಸೊ ನಮ್ಮ ಪೂಜಾರಿಗಳು ಒಂದ್ ಕೆಲವೊಂದು ಪೂಜೆ ಮಾಡ್ಲಿಕ್ಕೆ ಹೇಳಿದ್ರು. ಪೂಜೆ ಮಾಡ್ಲಿಕ್ಕೆ ಏನೆಲ್ಲ ತಗೊಳಕ್ ಹೇಳಿದ್ರು ಅಂದ್ರೆ ನವಗ್ರಹ ಸಾಮಾನು ತಗೊಳಕ್ ಹೇಳಿದ್ರು. ಅದ್ರ ಜೊತೆಗೆ ಅರಿಶಿನ ಕುಂಕುಮ ಕೂಡ ಹೇಳಿದ್ರು. ಮತ್ತೆ ಐನೂರು ಗ್ರಾಮ್ ಎಳ್ಳೆಣ್ಣೆ, ಅದು ಎಳ್ಬತ್ತಿ ಕೂಡ ಹೇಳಿದ್ರು.
ಹನ್ನೊಂದು
ಎಳ್ಬತ್ತಿ ಮಾಡ್ಲಿಕ್ಕೆ ಒಂದು ಕಪ್ಪು ವಸ್ತ್ರ ತಗೊಂಡು ಅದನ್ನ ಚೌಕಾಬಾರದಲ್ಲಿ ಕಟ್ ಮಾಡಿ ಅದನ್ನ ಕೆಲ ಕಪ್ಪು ಎಳ್ಳನ್ನ ಹಾಕಿ ಮೂರು ಸುತ್ತು ಸುತ್ತಿ ಕಟ್ಟಿ ಎಣ್ಣೆಯಲ್ಲಿ ನೆನೆ ಹಾಕಿಟ್ಟಿರ್ಬೇಕು. ಅದಾದ್ಮೇಲೆ ಪೂಜೆ ಸಾಮಗ್ರಿಗಳೇನಿರುತ್ತೆ, ಬಾಳೆಹಣ್ಣು, ಗಂಧದ ಕಡ್ಡಿ, ಕರ್ಪೂರ, ಹೂಗಳನ್ನ ತಗೊಳಕ್ ಹೇಳಿದ್ರು. ಅದನ್ನು ತಗೊಂಡಿದ್ವಿ. ಮತ್ತೆ ಕುಂಬಳಕಾಯಿ ತಗೊಳ್ಬೇಕು, ಒಂದು ಒಂದು ಕುಂಬಳಕಾಯಿ ಕೂಡ ಹೇಳಿದ್ರು. ಕುಂಬಳಕಾಯಿ ದಾನ ಮಾಡೋದ್ರಿಂದ ತುಂಬಾ ಒಳ್ಳೇದು, ಶ್ರೇಷ್ಠ ಕೂಡ. ಅದಕ್ಕೆ ಒಂದು ಕುಂಬಳಕಾಯಿ ಹಣ್ಣನ್ನು ಕೂಡ ತಗೊಂಡಿದ್ವಿ. ಮತ್ತೆ ನಾನು ಎಕ್ಸ್ಟ್ರಾವಾಗಿ ಕೊಡ್ಲಿಕ್ಕೆ ಎಳ್ಳು ಮತ್ತೆ ಸಕ್ಕರೆನ ಮಿಕ್ಸ್ ಮಾಡಿ ತಗೊಂಡೋಗಿದ್ದೆ.
ಪ್ರಸಾದವಾಗಿ
ಇದು ನಮ್ಮಮ್ಮ ಹೇಳಿದ್ದು, ಪೂಜಾರಿಗಳು ಹೇಳಿಲ್ಲ, ಆ ಎಳ್ಳನ್ನ ಕೊಡೋದ್ರಿಂದ ತುಂಬಾ ಒಳ್ಳೇದು ಪ್ರಸಾದವಾಗಿ ಅಂತ ಹೇಳಿದ್ರು. ಅದಕ್ಕೆ ಇದನ್ನ ತಗೊಂಡಿದ್ದೀವಿ. ಅದಾದ ನಂತರ ದೇವಸ್ಥಾನಕ್ಕೆ ಹೊರಟೆ. ದೇವಸ್ಥಾನದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಹೋಗಿದ್ರಿಂದ ಎಳ್ಬತ್ತಿ ಹಚ್ಲಿಕ್ಕೆ ಬೆಳಿಗ್ಗೆನೆ ಹೋಗ್ಬೇಕು. ಸೊ ಅಲ್ಲಿರುವಂತಹ ವಿಘ್ನೇಶ್ವರನಿಗೆ ಒಂಬತ್ತು ಸುತ್ತು, ನವಗ್ರಹಗಳಿಗೆ ಒಂಬತ್ತು ಸುತ್ತನ್ನ ಹಾಕಿದೆ. ಇನ್ನು ಬೆಳಿಗ್ಗೆನೆ ಹೋಗಿರೋದ್ರಿಂದ ದೇವಸ್ಥಾನಕ್ಕೆ ಇನ್ನು ರೆಡಿ ಮಾಡಿರ್ಲಿಲ್ಲ, ಯಾವುದೇ ಅಲಂಕಾರ ಮಾಡಿರ್ಲಿಲ್ಲ ಪೂಜೆ ಮಾಡ್ಲಿಕ್ಕೆ. ಅದ್ರ ಮುಂಚೆನೆ ನಾನು ತಗೊಂಡೋಗಿರುವಂತಹ ಎಳ್ಬತ್ತಿನ ಹಚ್ದೆ. ದೇವ್ರಿಗೆ ಈಚೆ ಹೊರಗಡೆಯಿಂದನೇ ಪೂಜೆ ಮಾಡಿ ಹಚ್ಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ವೇಟ್ ಮಾಡ್ದೆ. ಸೊ ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ರು. ದೇವಸ್ಥಾನದ ಅಲಂಕಾರ ಕೂಡ ಮಾಡಿದ್ರು. ನಾನ್ ತಗೋಗಿರುವಂತಹ ನವಗ್ರಹ ಸಾಮಾನ್ ಆಗಿರ್ಬೋದು, ಮತ್ತೆ ಪೂಜೆ ಸಾಮಾನ್ ಆಗಿರ್ಬೋದು, ಎಲ್ಲಾನು ತಗೊಂಡು ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡಿ ನಮ್ಮ ಪೂಜಾರಿಗಳು ಇಟ್ಟಿದ್ರು.
ನೀವು ಈ ವಿಡಿಯೋನ ಪೂರ್ತಿ ನೋಡ್ತಾ
ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಶನಿದೇವರು ಅಧಿಪತಿಯಾಗಿ ನಮ್ಮ ರಾಶಿಯಲ್ಲಿ ಇರ್ತಾನೆ ಮತ್ತು ಏನೆಲ್ಲ ಮಾಡಿದ್ರೆ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಈ ಪೂಜೆ ಮುಖಾಂತರ ಪೂಜೆ ಮಾಡ್ತಾ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಪೂರ್ತಿ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಪೂರ್ತಿ ನೋಡಿ.
ನೀವು ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿ ಮಾಡಿ ಇಟ್ಟಿದ್ದಾರೆ ಪೂಜೆಗೆ ಅಂತ.
ಓಂ ಶಾಂತಾಯ ಸುರಕ್ಷಾಯ ಸುಪ್ರಾಯ ಚಿತ್ರಾಯ ಸುಂದರಾಯ ನಿತ್ಯಾಯ ನಿರ್ಗುಣಾಯ ಸುತೇಶಾಯ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತಾಂ ಗುರುಮಂತ್ರಂ ಗುರುಸ್ವಾಮಿ
ಈ ರೀತಿ ಕೂರ್ಸಿ ಪೂಜೆ ಮಾಡ್ಕೊಟ್ರು. ತುಂಬಾ ಚೆನ್ನಾಗಾಯ್ತು ಪೂಜೆ ಅಂತೂ. ನೋಡಿ, ಒಂದೊಂದು ರಾಶಿಯ ಬಗ್ಗೆನೂ ಒಂದೊಂದು ನವಗ್ರಹ ಬಗ್ಗೆನೂ ಯಾವ ರೀತಿ ಪೂ ನಡೆಯುತ್ತೆ ನಮ್ಮ ಜೀವನದಲ್ಲಿ ಅಂತ ತಿಳಿಸ್ತಾ ಹೋಗ್ತಾರೆ.
ತಸ್ಮೈ ಶ್ರೀ ಗುರುವೇ ನಮಃ. ಓಂ ದೀಪಧೂಪಂ ಸಮರ್ಪಯಾಮಿ ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು.
ಈ ಒಂದು ಪೂಜೆಯ ದಿನ ಯಾವುದೇ ಒಗ್ಗರಣೆ ಹಾಕಿರುವಂತಹ ಊಟನ ಮಾಡೋ ಹಾಗಿಲ್ಲ.
ನಮಸ್ತೋಭ್ಯಂ ಧೂಪಂ ದೀಪಂ ಕರಿಷ್ಯಾಮಿ ಸಿದ್ಧಿರ್ಭವತು. ಓಂ ಸರ್ವವಿಷ್ಟಾರ್ಥಾಯ ಕದಲೀಫಲಂ ಸಮರ್ಪಯಾಮಿ. ಮುಕ್ಕಣ್ಣೇಶ್ವರ ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ನೀಲವರ್ಣಾಯ ನಮಃ, ನಿತ್ಯಾಯ ನಮಃ, ನಿರ್ಗುಣಾಯ ನಮಃ, ಮಿತಭಾಷಣಿಕ ಪತ್ಕೂತನಾಶಾಯ ನಮಃ, ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಓಂ ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ನಮಸ್ತೆ ನಮಸ್ತೋಭ್ಯಂ ಶನೇಶ್ವರ ಸ್ವಾಮಿ ನವಗ್ರಹ ದೋಷಂ ಪರಿಹಾರಂ ಸಿದ್ಧಿರಸ್ತು. ನಮಸ್ತೆ ನಮಸ್ತೋಭ್ಯಂ. ತಂದೆ ತಾಯಿ ಹೆಸರಮ್ಮ?
Puttaswamy baby.
Puttaswamy baby ಯಜಮಾನ ಕುಟುಂಬ ಸಿದ್ಧಿರಸ್ತು, ಸಿದ್ಧಿರಸ್ತು, ಪವಿತ್ರ ಸೌಖ್ಯರಸ್ತು. ವಿದ್ಯಾರಂಭಂ ಕರಿಷ್ಯಾಮಿ. ತಮ್ಮ ಹೆಸರು?
Priyanka.
Priyanka. ವಿದ್ಯಾರಂಭಂ ಕರಿಷ್ಯಾಮಿ. ಆಯುಷ್ಕಾರಣೆ ಭವತು ಭವತಂ ಸಕಲೈಶ್ವರ್ಯ ಸಿದ್ಧಿರಸ್ತು, ಸಕಲ ದೋಷ ಪರಿಹಾರಂ ಸಿದ್ಧಿರಸ್ತು, ಸಕಲ ಕಷ್ಟ ಪರಿಹಾರಂ ಸಿದ್ಧಿರಸ್ತು. ನಮಸ್ತೆ ನಮಸ್ತೋಭ್ಯಂ. ನೋಡಮ್ಮ, ಒಂದು ಹೂವು ಹಿಂಗೆ ಇಟ್ಕೋಬೇಕು. ಹ್ಞೂ ಒಂದಕ್ಕೆ ಅರಶಿನ, ಇನ್ನೊಂಚೂರು ಕುಂಕುಮ ಹಾಕ್ಬಿಟ್ಟು ನಾನು ಎಲ್ಲೆಲ್ಲಿ ಹೇಳ್ತೀನಿ ಅಲ್ಲಿ ಇಡ್ತಾ ಇರಬೇಕು.
ಏನು?
ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೋರ್ಭೋರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಚಂದ್ರಾಯ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೋರ್ಭೋರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಓಂ ಮಂಗಳಾಯ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೋರ್ಭೋರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಬುಧಾಯ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೋರ್ಭೋರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಓಂ ಗೃಹಾಯ ನಮಃ. ಗೃಹತೆ ಪತಿ ಬೃಹಸ್ಪತಿ ಗೃಹಾಯ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೋರ್ಭೋರ್ಗಂ ಸಮರ್ಪಯಾಮಿ. ಓಂ ರಾಹುವೇ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆಹುವೇ ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಓಂ ರಾಹುವೇ ನಮಃ. ಕೇತುವೇ ನಮಃ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೂರ್ಭೂರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ನಮಸ್ತೆ ನಮಸ್ತೋಭ್ಯಂ. ಓಂ ಶನೇಶ್ವರಾರ್ಥಾಯ ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ನಮಸ್ತೆ ನಮಸ್ತೋಭ್ಯಂ. ಕುಂಕುಮಚೂರ್ಣಂ ಸಮರ್ಪಯಾಮಿ, ಆವಯಾಮಿ, ಪುಷ್ಪಯಾಮಿ, ಭೂರ್ಭೂರ್ಗಂ ಸಮರ್ಪಯಾಮಿ. ಸರ್ವವಿಷ್ಟಾರ್ಥಾಯ ಸಕಲೈಶ್ವರ್ಯ ಸಿದ್ಧಿರಸ್ತು. ಕೂಷ್ಮಾಂಡ ದೇವತಾಭ್ಯೋ ಕರ್ಪೂರ ನೀಲಾಂಜನ ಸಮಭಾಸಂ ರಮಾಗ್ರಜನಂ
ಹಲೋ.
ಮಾಡ್ಬೇಕಾ?
ಈ ಸೂರ್ಯ ಏನು ಅಂದ್ರೆ ಬೆಳಗಿನ ಜಾವದಲ್ಲಿ ಬೆಳಕನ್ನು ಕೊಟ್ಟು ಸಕಲ ವನ್ಯ ವೃಕ್ಷ ಜೀವಿಗಳಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು, ಯಾರಲ್ಲಿ ಕೆಲವರು ಹೇಳ್ತಾರೆ ಸಂಜೆಗಣ್ಣು ಎರಳುಗಣ್ಣು ಅಂತ ಹೇಳ್ತಾರೆ, ಅವನನ್ನ ಪೂಜೆ ಮಾಡೋದ್ರಿಂದ ಆ ಸೂರ್ಯದೇವನಿಂದ ಅನುಕೂಲ ಆಗುತ್ತೆ. ಇನ್ನು ಚಂದ್ರ ರಾತ್ರಿ ವೇಳೆಯಲ್ಲಿ ಸೂರ್ಯನ ಸ್ವಪ್ರಕಾಶವನ್ನು ತಗೊಂಡು ರಾತ್ರಿ ವೇಳೆ ಆ, ಪ್ರಕಾಶವನ್ನು ಕೊಡ್ತಕ್ಕಂಥವನು ಇವನು. ಯಾರು ರಾಶಿ ಬಲದಲ್ಲಿ ಇರ್ತಾನೋ ಅವನು ಕುರುಟನಾಗಿರ್ಲಿ, ಕುರುಟನಾಗಿರ್ಲಿ, ಆ, ರೋಗಿಯಾಗಿರ್ಲಿ, ಅವನಲ್ಲಿ ಅಂತಹ ಫ್ಯಾಮಿಲಿಯಲ್ಲಿ ಅಂದ್ರೆ ವಂಶದಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಆ ಚಂದ್ರನ ಕಳೆವಾಗಿರ್ತಾರೆ ಅಂತ ಹೇಳ್ತಾರೆ. ಇನ್ನು ಮಂಗಳ, ಮಂಗಳ ಕೆಲವರು ಹೇಳ್ತಾರೆ, ಏನಪ್ಪ ನನ್ನ ಮನೇಲಿ ಒಂದು ಮದುವೆ ಮಾಡೋಕ್ಕಾಗಿಲ್ಲ, ನನ್ನ ಮಗಳಿಗೊಂದು ಮಗನಿಗೊಂದು ಕೆಲಸ ಕೊಡ್ಸೋಕ್ಕಾಗಿಲ್ಲ, ಭೂಮಿ ತೆಗಿಯಕ್ಕಾಗಿಲ್ಲ, ಅಥವಾ ಮನೆ ಕಟ್ಟಕ್ಕಾಗಿಲ್ಲ ಅಂತ ಪಕ್ಷದಲ್ಲಿ ಈ ಮಂಗಳ ದೂರ ಆಗಿರ್ತಾನೆ. ಮಂಗಳನ್ನ ಪೂಜೆ ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಇನ್ನು ಇವನು ಬುಧ, ಬುಧ ಅಂದ್ರೆ ಬುದ್ಧಿದಾಯಕ, ಯಾರು ದೊಡ್ಡ ಲೆಕ್ಕಾಚಾರದಲ್ಲಿ ಇರ್ತಾರೆ ಆ ಬುಧನ ಪೂಜೆ ಪುರಸ್ಕಾರವನ್ನು ಮಾಡೋದ್ರಿಂದ ಆ ಬುಧನು ಅನುಕೂಲ ಆಗ್ತಾನೆ. ಇನ್ನು ಗುರು, ಗ್ರಹಗಳಿಗೆಲ್ಲ ಅಧಿಪತಿ, ಎಲ್ಲರಿಗೂ ಅಧಿಪತಿ ಆಗಿರ್ತಕ್ಕಂಥವನು ಅಧಿಪತಿ. ಜೊತೆಗೆ ಯಾಕೆ ಅಂದ್ರೆ ಗುರುವಿಲ್ಲದ ಶಿಕ್ಷೆ ಇಲ್ಲ, ಗುರುವಿನ ಆಜ್ಞೆಯನ್ನ ಪಡೆದೆ ನಾವು ಮುಂದಕ್ಕೆ. ಈಗ ನಾನು ಈ ಸ್ಥಾನಕ್ಕೆ ಬಂದು ಕೂತಿರ್ಬೇಕು ಅಂದ್ರೆ ಆ ಗುರುವಿನ, ಆ ಗುರುಗಳು ಇನ್ನೊಬ್ರು ಗುರುಗಳನ್ನ ಆ ಪ್ರಕಾರವಾಗಿ ಒಲಮೆ ಆಗುತ್ತೆ. ಇನ್ನು ಶುಕ್ರ, ಶುಕ್ರ ದಶೆ ಬರದೇ ಅಪರೂಪ. ಕೆಲವರು ಹೇಳ್ತಾರೆ, ಏನಪ್ಪಾ ನಾನು ಬೆಳಗ್ಗಿಂದ ಸಾಯಂಕಾಲ ಗಂಟೆ ಪೂಜೆ ಪುರಸ್ಕಾರವನ್ನು ಎಲ್ಲಾನು ಮಾಡ್ತೀನಿ, ನನ್ನ ಹತ್ರ ಹಣ ಅಂತಸ್ತು ಏನಿಲ್ಲ. ಇವ್ರು ನೋಡಿದ್ರೆ ಪೂಜೆ ಇಲ್ಲ, ಪುರಸ್ಕಾರ ಇಲ್ಲ. ಉದಾಹರಣೆಗೆ ಒಬ್ರು ತಗೊಳ್ಳೋದಾದ್ರೆ ಆ ಏನಿಲ್ಲ, ಅವ್ರ ಹತ್ರ ನೋಡಿದ್ರೆ ಕಾಲು ಇಲ್ಲ, ಕೈ ತೊಳೆ ಇಲ್ಲ, ಅವ್ರಿಗೆ ಕದ್ ಕಡೆ ಇರ್ತಾರೆ, ಅವ್ರ ಮನೇಲಿ ಲಕ್ಷ್ಮಿ ತುಂಬಿ ತುಳ್ಕೊಳ್ತಾರೆ. ಯಾಕೆಂದ್ರೆ ಆ ಶುಕ್ರ ದಶೆ ಅವರಲ್ಲಿರುತ್ತೆ. ಆ ಅಂತ ಪಕ್ಷದಲ್ಲಿ ಆ ಶುಕ್ರನಿಗೆ ಕೆಂಪು, ಹಳದಿ ಮತ್ತೆ ಬಿಳಿ ಹೂವನ್ನ ಇಟ್ಟು ಪೂಜೆ ಪುರಸ್ಕಾರವನ್ನ ಮಾಡಿದ್ರೆ ಆದ್ರೆ ಆ ಶುಕ್ರದಶೆ, ಶುಕ್ರದಶೆ ಬಂತು ಅಂದ್ರೆ ಗುರು ಅಧಿಪತಿ ಆಗ್ತಾನೆ. ಗುರು ಅಧಿಪತಿ ಆದಾಗ ಮಂಗಳ ಬರ್ತಾನೆ. ಯಾವಾಗ ಶನಿ ಐದನೇ ಮನೆಗೆ ಬರ್ತಾನೆ, ಪಂಚಮನೆಗೆ. ಆಗ ನಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಿದ್ಧಿಯಾಗುತ್ತೆ. ಇನ್ನು ರಾಹುಕೇತುಗಳು, ಇವರು ಏನು ಅಂದ್ರೆ ಒಂದು ಶರೀರ ಎರಡು ದೇಹಗಳು. ಅವ್ರದ್ದೊಂದು ಕಥೆನೇ ಇದೆ, ಅದು ಹೇಳ್ಕೋದ್ರೆ ಒನ್ ಅವರ್ ಆಗುತ್ತೆ. ಇವ್ರೇನು ಅಂದ್ರೆ ಸಂತೋಷವಾಗಿರುವಂತ ಟೈಮ್ನಲ್ಲಿ ನಮ್ಮ ರಾಶಿಗಳಲ್ಲೋ ಅಥವಾ ನಮ್ಮ ಗ್ರಾಚಾರ ಕೆಟ್ಟದಾಗ ವಕ್ರು ಅಂದ್ರೆ ಅವರು ಗಂಡ ಹೆಂಡತಿರಾಗ್ಲಿ, ಅಪ್ಪ ಮಕ್ಕಳೇ ಆಗ್ಲಿ, ಒಳ್ಳೆ ಕಾರ್ಯಗಳಾಗ್ಲಿ, ಅಂತ ವೇಳೆಯಲ್ಲಿ ಜಗಳಗಳು, ರಕ್ತಗಳು ಬೀಳುವಂಥದ್ದು. ಅವ್ರಿಗೇನು ಅಂದ್ರೆ ಒಂಬತ್ತು ಕೆರೆಯ ನೀರು, ಒಂಬತ್ತು ಕೆರೆಯ ಮಣ್ಣು, ಒಂಬತ್ತು ವಿಧದ ಪುಷ್ಪ, ಗಂಗೆ ತಡಿಯಲ್ಲಿ ಒಂದು ವಿಗ್ರಹವನ್ನ ಅಂದ್ರೆ ಮಣ್ಣಿನಲ್ಲಿ ಮಾಡಿ ಒಂದು ಬಲಿಯನ್ನು ಕೊಡೋದ ಪ್ರಕಾರವಾಗಿ ಮಾಡಿದ್ರೆ ಅವರ ದೃಷ್ಟಿ ಹೋಗ್ತು ಅಂದ್ರೆ ಮಿಕ್ಕದೆಲ್ಲ ಲೆಕ್ಕ. ಕೊನೆಗೆ ಇದ್ದಾನೆ ಒಬ್ಬ ಶನೇಶ್ವರ, ಕಾತರುಡನಾಗಿ ಕರ್ವಸ್ತ್ರ ಪ್ರಿಯನಾಗಿ ಕಾಲಭೈರವನನ್ನ, ಚುಂಚನಗಿರಿ ಭೈರವನನ್ನ ಗುರುವಾಗಿ ಇಟ್ಟುಕೊಂಡು ಮೂರು ಲೋಕವನ್ನು ಆಳ್ತಾ ಇರ್ತಕ್ಕಂಥ ದೊರೆ. ಇವನು ಕೊಟ್ಟರವರ ಇಟ್ಟರು ಶಾಪ. ಇವನು ಕೊಡೋದು ಗೊತ್ತಾಗಲ್ಲ, ಕಿತ್ಕೋಗೋದು ಗೊತ್ತಾಗಲ್ಲ. ಆದ್ರೆ ಶನಿ ಕೆಟ್ಟವನು ಅಂತಾರೆ, ಯಾರಿಗೂ ಕೆಟ್ಟವನಲ್ಲ, ನಾ ಮಾಡ್ಕೊಂಡಿರ್ತಕ್ಕಂಥದ್ದು. ನಮ್ಮಲ್ಲಿ ನಂದು ನಾನತ್ವ ಅಹಂಕಾರ ಈಗೇನೋ ಕೊಟ್ಟಿರ್ತಾನೆ, ಈಗ ಶುಕ್ರ ಕೊಟ್ಟಿರ್ತಾನೆ, ಮಂಗಳ ಕೊಟ್ಟಿರ್ತಾನೆ, ಗುರು ಕೊಟ್ಟಿರ್ತಾರೆ, ಎಲ್ಲ ತಗೊಂಡು ಆ ನನಗೆ ಇನ್ನೇನು ಅಂದಾಗ ಇವನು ಕಾಯ್ತಾ ಇರ್ತಾನೆ. ಆಗ ಏನ್ ಮಾಡ್ತಾನೆ, ಅವ್ರ ಮೂರು ಜನ ಎಲ್ಲಿ ಅನುಕೂಲ ಆಗಿರ್ತಾರೆ. ಯಾಕೆಂದ್ರೆ ಲಕ್ಷ್ಮಿಗೂ ಇವನಿಗೂ ಭಾರಿ ಹತ್ರ ನಂಟಿತ್ತು, ಆದ್ರೆ ದೂರ ನಂಟಾಯ್ತು. ಯಾಕೆಂದ್ರೆ ಆ ಲಕ್ಷ್ಮಿಯನ್ನ ಒರೆಸ್ಬೇಕು ಅಂತ ಹೇಳಿ ಮುನ್ನೂರ ಮೂವತ್ತೆಂಟು ಕೋಟಿ ಮೈಲಿ ದೂರ ಓಡಿಸ್ಕೋಬೇಕಾದ್ರೆ ಇವನು ಇವಳು ಏನ್ ಮಾಡಿದ್ಲು, ಇವನು ಉಳಿಯುವಂತ ಅವನ ಇಷ್ಟು ಕೋಪದಲ್ಲಿ ನಾನು ಯಾಕೆ ಇವನ ಹತ್ರ ಸಂಸಾರ ಮಾಡ್ಬೇಕು ಅಂತ ಹೋಗಿ ಕುಬೇರನ ಹತ್ರ ಸೇರ್ಕೊಬಿಟ್ಲು. ಸೇರ್ಬಿಟ್ಟು ಬಾಂದ್ರು ಬರ್ತಾ ಇಲ್ಲ, ನೀನು ಇರೋ ಜಾಗದಲ್ಲಿ ನಾನು ಬರಲ್ಲ, ನಾನು ಇರೋ ಜಾಗದಲ್ಲಿ ನೀನು ಬರಲ್ಲ. ಆಗ ಇಬ್ರು ಪತ್ತಾಗಾಯ್ತು. ನೀನು ಎಷ್ಟೇ ಶ್ರೀಮಂತ ಕೊಟ್ಟರು ಕೂಡ ಅವರಲ್ಲಿ ನಂದು ನಾನತ್ವ ಅಹಂಕಾರ ಎಲ್ಲಿರ್ತೋ ಅದನ್ನೇ ಕಾಯ್ತಾ ಇರ್ತೀನಿ, ನಾನೆಲ್ಲಿ ಬಡತನ ಕೊಟ್ಟಿರ್ತೀನೋ ಅಲ್ಲಿ ಬಂದು ನೀನು ಸೇರ್ಕೊ ಅಂದ್ಬಿಟ್ಟು ಇಬ್ರಿಗೂ ಆಯ್ತು ಅಂತ ಹೇಳಿ ಸರ್ವವಿಶ್ರಾತಾಯ ಶುಕ್ಲೈಶ್ವರಿ ಸಿದ್ಧಿರಸ್ತು. ಕರ್ಪೂರ ಕರ್ಪೂರ ನೀರಾಂಜನ ಸರ್ವವಿಶ್ರಾತಾಯ.
ಸಕಲೈಶ್ವರ್ಯ ಸಿದ್ಧಿರಸ್ತು. ಹಾಂ ಸರಿ, ಪೂಜೆ ಮಾಡ್ಬಿಟ್ಟು ಮಗ, ನನ್ನ ಇಷ್ಟಾರ್ಥಿ ಸಿದ್ಧಿರಸ್ತು. ಪ್ರಸಾದ ಬಂದಿದೆ, ಅವೇನು ಕೂಡ ಪ್ರಸಾದವನ್ನು ಕೊಟ್ಬಿಡೋಣ. ಈಗೆಲ್ಲ ಪೂಜೆ ಪುರಸ್ಕಾರ ಆಗಿದೆ. ಇಲ್ಲೆಲ್ಲ ಮಾಡ್ಕಪ್ಪ, ಪ್ರಸಾದ ಆಗಿದೆ. ನಿದ್ದೆ ಮಾಡಿ ಎದ್ದಿದ್ದಾನೆ ಅವನು, ಸ್ವಲ್ಪ ಒಂದು ಊಟ ಮಾಡ್ಕೊಂಡು ಇರಲಿ. ಹ್ಞೂ ಹಾಂ ಇಡತ್ತ ಮೂರು ಸಲ ಇಳಿತಿ. ಹ್ಞೂ ಹ್ಞೂ ಸರಿ, ಅವನಿಗೂ ಪ್ರಸಾದ ಗೊತ್ತಾನೆ ಅವನಿಗೆ. ಸರಿ, ಹೋಗಿ ಗಣೇಶಂದು ಅದೆಲ್ಲ ಪೂಜೆ ಮಾಡಿದ್ರಲ್ವಾ? ಹ್ಞೂ ನಿನ್ನ ಕೈ ಮುಟ್ಕೊಂಡು ನಿನ್ನ ಇಷ್ಟಾರ್ಥ ಸಿದ್ಧಿರಸ್ತು. ನಿಮ್ಗೆ ಏನೇನು ಬೇಕು ಇವತ್ತಿಂದ ಆಚೆಗೆ ಭಗವಂತ ನಾರಾಯಣ ಕಲಿಪುರುಷ ನನ್ನ.
ನವಗ್ರಹ ಪೂಜೆ ಆದ ನಂತರ ಅಲ್ಲಿರುವಂತಹ ಬನ್ನಿ ಮರಕ್ಕೆ ಪೂಜೆ ಮಾಡಿ ಅದ್ರಲ್ಲಿ ಒಂದು ಎಲೆನ ತಗೊಂಡು ಗಂಧಕಡ್ಡಿಯ ಜೊತೆ ಇಟ್ಕೊಂಡು ಇಪ್ಪತ್ತೊಂದು ಪ್ರದಕ್ಷಿಣೆ ಶನಿ ಮಹಾತ್ಮ ದೇವರ ದೇವಸ್ಥಾನದ ಸುತ್ತ ಹಾಕ್ಬೇಕು ಅಂತ ಹೇಳಿದ್ರು. ಇಪ್ಪತ್ತೊಂದು ಪ್ರದಕ್ಷಿಣೆಗಳು ಕೂಡ ಹಾಕಿ ಮುಗೀತು. ಅದಾದ ನಂತರ ಪ್ರದಕ್ಷಿಣೆ ಆದ ನಂತರ ನಂತರ ಒಂದು ಹದಿನೈದು ನಿಮಿಷಗಳ ಕಾಲ ದೇವಸ್ಥಾನದ ಒಳಗಡೆನೆ ಕೂತು ಧ್ಯಾನ ಮಾಡ್ಲಿಕ್ಕೆ ಹೇಳಿದ್ರು.
ಹ್ಮ್ ಸರಿ.
ಅದು ಕೂಡ ಹದಿನೈದು ನಿಮಿಷಗಳ ಕಾಲ ಮಾಡಿ ಮುಗೀತು. ಅದಾದ ಅದಾದ ನಂತರ ದೇವಸ್ಥಾನದ ಮೊದಲನೇ ಪೂಜೆ, ದೇವರಿಗೆ ಮೊದಲನೇ ಪೂಜೆ ಕೂಡ ಆಯ್ತು. ಪೂಜೆ ಎಲ್ಲ ಆದ ನಂತರ ಈ ರೀತಿ ಮೂರು ಬಾರಿ ಎತ್ತು ಕೆಳಗಡೆ ಇಡೋದ್ರಿಂದ ನನ್ನ ಪೂಜೆ ಸಂಪೂರ್ಣ ಮುಗೀತು. ಅಲ್ಲಿಗೆ ಧ್ಯಾನ ಕೊಡುವಂತಹ ಪೂಜೆ ಮುಗೀತು. ಅದಾದ ನಂತರ ನಾನು ಮೊದ್ಲೇ ಹೇಳಿದ್ನಲ್ಲ, ಪ್ರಸಾದ ನಾನೇ ಮಾಡ್ಕೊಂಡು ಹೋಗಿದ್ದೆ ಅಂತೇಳಿ, ಆ ಪ್ರಸಾದವನ್ನು ಕೂಡ ಎಲ್ರಿಗೂ ಕೊಟ್ಟೆ. ಅದು ಕಪ್ಪು ಶನಿ ಮಹಾತ್ಮನ್ಗೆ ದೇ ಇಷ್ಟವಾದದ್ದು. ಆ ಈ ರೀತಿ ಮಾಡೋದ್ರಿಂದ ಆ ಒಳ್ಳೇದಾಗತ್ತೆ. ಅದಕ್ಕೋಸ್ಕರ ಎಲ್ಲ ಅಲ್ಲಿ ಬಂದಿರುವಂತಹ ಎಲ್ಲ ಭಕ್ತಾದಿರಿಗೆ ಆ ಪ್ರಸಾದವನ್ನು ಕೂಡ ಕೊಟ್ಟೆ. ಅದಾದ್ಮೇಲೆ ನಂತರ ಸಂಜೆ ಒಂದು ಪೂಜೆ ಹೇಳಿದ್ರು ನಮ್ಮ ಪೂಜಾರಿಗಳು. ಈ ರೀತಿ ಎಲ್ಲ ಆದ ನಂತರ ಸಂಜೆ ಮೇಲೆ ಒಂದು ಆಂಜ ಯಾವ್ದಾದ್ರು ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಒಂದು ಐದ್ ನಿಮಿಷಗಳ ಕಾಲ ಧ್ಯಾನ ಮಾಡಿ ಬನ್ನಿ ಅಂತ ಹೇಳಿದ್ರು. ಅಲ್ಲೂ ಕೂಡ ಪೂಜೆ ಚೆನ್ನಾಗಿ ಆಯ್ತು. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವ್ ಯಾರಾದ್ರೂ ಈ ರೀತಿ sadesati ಒಳಗಾಗಿದ್ರೆ ಈ ರೀತಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ. ಒಂದು ಸಾಲಿ ಈ ರೀತಿ ಪೂಜೆ ಮಾಡಿಸಿ ನೋಡಿ, ನಿಮ್ಗೂ ಕೂಡ ಏನಾದ್ರೂ ಕಷ್ಟಗಳಿದ್ರೆ ಪರಿಹಾರ ಆಗತ್ತೆ.